ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಒಂದು ಹೊಸ ವ್ಯವಸ್ಥೆಯನ್ನು ಜಾರಿ ಮಾಡಿದ್ದಾರೆ. ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಯಾವ್ಯಾವ ಕೋರ್ಸ್ಗಳಿಗೆ ಸಂಬಂಧಪಟ್ಟಿದೆ ಎಲ್ಲವನ್ನ ಒಂದು ಕಡೆಯಿಂದ so within five to six ಮಿನಿಟ್ಸಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಮುಗಿಸ್ಬಿಡ್ತೀನಿ. So let's begins from the very first paragraph. ಇಲ್ಲಿ ಕೆ ಇ ಅಂತ ಹೇಳಿದ್ದಾರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ, ಅದು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂತ. ಪರೀಕ್ಷೆಗೆ ನೋಂದಣಿ ಆಗುವವರಿಗೆ, ಅಂದರೆ ಯಾರೆಲ್ಲ ಈ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡ್ಕೋತಾರೋ ಅವ್ರಿಗೆ ಇವೆಲ್ಲವನ್ನು ಕಡ್ಡಾಯ ಅಂತ ಹೇಳಿದರೆ. ಸೊ ಯಾವ್ಯಾವ ವಿಷಯಗಳು ಕಡ್ಡಾಯ ಆಗುತ್ತೆ ನೋಡೋಣ ಒಂದು ಕಡೆಯಿಂದ. ಈಗ ನಾನು ಫಸ್ಟು ಇದನ್ನು ಸ್ಕಾಲಪ್ ಮಾಡ್ಕೊಂಡು ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇಂಜಿನಿಯರಿಂಗ್ ಕೋರ್ಸ್ ಸೇರಿದಂತೆ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶ ಬಯಸುವವರು ಮೊದಲು ಸಾಮಾನ್ಯ ಪ್ರವೇಶ ಪರೀಕ್ಷೆ ಬರೆಯಬೇಕು, ಸಿ ಇ ಟಿಯನ್ನು. ಈ ಪರೀಕ್ಷೆ ನೋಂದಣಿ ವೇಳೆ ಆಧಾರ್ ಕಾರ್ಡ್ ಆಧಾರದಲ್ಲಿ ನೋಂದಣಿ ಆಗುವ ವ್ಯವಸ್ಥೆ ಜಾರಿಗೊಳಿಸಲಾಗುತ್ತಿದೆ ಅಂತ. ಸೊ ಫಸ್ಟು ಈ ಒಂದು ಕಾಮನ್ ಎಂಟ್ರಾನ್ಸ್ ಟೆಕ್ಸ್ಟನ್ನು ಬರಲಿಕ್ಕಿಂತ ಅವರು ಎಕ್ಸಾಮನ್ನು ಮುಂಚೆ ಇಲ್ಲಿ ಹೇಳಿದ್ದಾರೆ, ಈ ಪರೀಕ್ಷೆ ನೋಂದಣಿ ಮಾಡ್ಕೋಬೇಕಾದಂಥ ಸಂದರ್ಭಗಳಲ್ಲಿ ಆಧಾರ್ ಕಾರ್ಡ್ ಆಧಾರದಲ್ಲಿ ನೋಂದಣಿ ಆಗುವ ವ್ಯವಸ್ಥೆಯನ್ನು ಈಗ ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನು ಮುಂದುವರೆದಂತೆ ಈ ವ್ಯವಸ್ಥೆಯನ್ನು ಜಾರಿ ಮಾಡಲಿಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದಿಂದ ಅನುಮತಿ ಪಡೆದಿದೆ ಅಂತ. U I D A I ಅಂತ ಅದನ್ನು ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರದಿಂದ ಅದು ಅನುಮತಿಯನ್ನು ಪಡ್ಕೊಂಡಿರುವಂಥದ್ದು. ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶ ಬಯಸುವ ಅಭ್ಯರ್ಥಿಗಳು ಸಿ ಇ ಟಿ ಪರೀಕ್ಷೆ ನೋಂದಣಿಗೆ ಆಧಾರ್ ಆಧಾರಿತ ದೃಢೀಕರಣ ಸೇರಿದಂತೆ ಮೂರು ಕ್ರಮಗಳನ್ನು ಅನುಸರಿಸಲಾಗುತ್ತದೆ. ಅಂದರೆ ಯಾರೆಲ್ಲ ಈ ನಿಮಗೆಲ್ಲ ಗೊತ್ತಿದೆಯಲ್ಲ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂದರೆ ಎವ್ರಿ ಟರ್ಮಲ್ಲಿ ಕೂಡ ಅವರು ವೃತ್ತಿಪರ ಕೋರ್ಸ್ಗಳಿಗೆ ಪ್ರವೇಶವನ್ನು ಬಯಸಲಿಕ್ಕೆ ಮೊದಲು ಅವರು ಸಿ ಇ ಟಿಯನ್ನು ಎಂಟ್ರಾನ್ಸ್ ಎಕ್ಸಾಮನ್ನು ಬರೆಯೋದು ಅದು ಸಾಮಾನ್ಯ, ನಿಮಗೆ ಗೊತ್ತೇ ಇದೆ. ಸೊ ಈಗ ಎಕ್ಸಾಮ್ ಬರೀಬೇಕಾದ್ರೆ ನೋಂದಣಿಗೆ ಆಧಾರ್ ಆಧಾರಿತ ದೃಢೀಕರಣ ಸೇರಿದಂತೆ ಮೂರು ಕ್ರಮವನ್ನು ಅವರು ಫಾಲೋ ಅಪ್ ಮಾಡಬೇಕು, ಅನುಸರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಯಾವುದಿದೆ, ಇಲ್ಲಿ ಆಧಾರ್ ಕಾರ್ಡ್ ಜೊತೆಗೆ ಅಭ್ಯರ್ಥಿಗಳ ಮುಖವನ್ನು, ಅಂದರೆ ಎ ಐ ಅಂತೀವಿ ನೋಡಿ, ಅಭ್ಯರ್ಥಿಗಳ ಮುಖವನ್ನು ಬುದ್ಧಿಮತ್ತೆ ಸಹಾಯದಿಂದ ಮುಖ ಗುರುತಿಸುವಿಕೆ ಒ ಟಿ ಪಿ ಕ್ರಮವನ್ನು ಅನುಸರಿಸಲಾಗುತ್ತದೆ. ಒಟ್ಟು ಮೂರು ಕ್ರಮಗಳು ಈ ವ್ಯವಸ್ಥೆಯಲ್ಲಿರಲಿವೆ ಎಂದು ದಿ ಹಿಂದೂ ವರದಿಯನ್ನು ಮಾಡಿದೆ. ನೆಕ್ಸ್ಟು ಕೆ ಇ ಎ ಪ್ರಾಧಿಕಾರದಿಂದ ಸೀಟು ಹಂಚಿಕೆಗೆ ವೇಳೆ ಇತ್ತೀಚೆಗೆ ಸೀಟ್ ಬ್ಲ್ಯಾಕಿಂಗ್ ದಂಧೆ ಭಾರಿ ಸದ್ದು ಮಾಡಿತ್ತು. ಇದೆಲ್ಲ ನಿಮಗೆ ಗೊತ್ತೇ ಇದೆ, ಅದು ತುಂಬ ಕಡೆ ವೈರಲ್ ಆಗಿತ್ತು, ಅದು ಏನೆಲ್ಲ ಸಮಸ್ಯೆಗಳಾಗಿತ್ತು ಅಂತ. ಸೀಟ್ ಬ್ಲ್ಯಾಕಿಂಗ್ ಇಶ್ಯೂಸ್ ಸಿಕ್ಕಾಪಟ್ಟೆ ಆಗಿತ್ತು. ಇಂತಹ ಅಕ್ರಮ ತಡೆಯಲು ವಿದ್ಯಾರ್ಥಿಗಳ ಮಾಹಿತಿ ಸೋರಿಕೆ ಆಗದಂತೆ ತಡೆಯುವ ಉದ್ದೇಶದಿಂದ ಸಿ ಇ ಟಿ ರಾಷ್ಟ್ರೀಯ ಅರ್ಹತಾ ಪ್ರವೇಶ ಪರೀಕ್ಷೆ ಮತ್ತು ನೇಮಕಾತಿ ಪರೀಕ್ಷೆಗಳಲ್ಲಿ ಹೊಸ ವ್ಯವಸ್ಥೆಯನ್ನು ತರಲಾಗುತ್ತಿದೆ ಎಂದು ಕೆ ಇ ಎ ಕಾರ್ಯನಿರ್ವಾಹಕ ನಿರ್ದೇಶಕ ಎಚ್ ಪ್ರಸನ್ನ ಅವರು ತಿಳಿಸಿದ್ದಾರೆ. ನೋಡಿ, ಇಲ್ಲಿದೆ ಈಗ ಸಿ ಇ ಟಿಯ ಎಲ್ಲ ಹಂತಗಳಲ್ಲೂ ಆಧಾರ್ ಬಾದ್ ಆಧಾರ್ ಬೇಸ್ ದೃಢೀಕರಣ ಅಂತ. ಸೊ ಏನಿದು ಆಧಾರ್ ಬೇಸ್ ದೃಢೀಕರಣ ಅಂದರೆ ನೋಡಿ, ಇಲ್ಲಿ ಹೇಳ್ತೀನಿ ನನಗೆ ಒಂದು ಕಡೆಯಿಂದ. ಕೆ ಇ ಎ ನೇಮಕಾತಿ ಮಾಹಿತಿಯನ್ನು ತಡೆಯಲಿಕ್ಕೆ ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳು ಹಿತಾಸಕ್ತಿ ರಕ್ಷಣೆ, ಮಾಹಿತಿಯ ದುರ್ಬಳಕೆ ಆಗದಂತೆ ನಿರ್ವಹಿಸಲು ನೋಂದಣಿಯ ಹೊಸ ವ್ಯವಸ್ಥೆಯನ್ನು ಜಾರಿಗೆ ತರಲಾಗಿದೆ ಮತ್ತು ಆ ವ್ಯವಸ್ಥೆಗೆ ಇದು ಪೂರಕವಾಗಿದೆ ಅಂತ. ನೋಂದಣಿ ಪ್ರಕ್ರಿಯೆ ಈಗಾಗಲೇ ಪುನರಾರಂಭವಾಗಿದೆ. ಸಿ ಇ ಟಿ ಪರೀಕ್ಷೆಯ ಮುಂದಿನ ಹಂತದಿಂದ ಆಧಾರ್ ಲಿಂಕ್ ಆಧಾರಿತ ದೃಢೀಕರಣ ಮಾಡಲಾಗ್ತಿದೆ ಅಂತ. ನೆಕ್ಸ್ಟು ನೆಕ್ಸ್ಟ್ ಟರ್ಮಲ್ಲಿ ಈಗ ಏನು ಮಾಡ್ತಾರೆ, ಅದನ್ನು ಆಧಾರ್ ಲಿಂಕ್ ಆಧಾರಿತ ದೃಢೀಕರಣವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ಸದ್ಯ ಪ್ರಾಧಿಕಾರವು ಸಿ ಇ ಟಿ ಅಭ್ಯರ್ಥಿಗಳಿಗೆ ಅರ್ಜಿ ಲಾಗಿನ್ ಒ ಟಿ ಪಿ ಮೂಲಕ ಪರಿಶೀಲನೆ ಹಾಗೂ ಎ ಐನಿಂದ ಮುಖ ಗುರುತಿಸುವಿಕೆ ಪ್ರಕ್ರಿಯೆ ಆರಂಭಿಸಿದ್ದೇವೆ. ನೋಡಿ, ಈಗ ಸದ್ಯಕ್ಕೆ ಮಾಡ್ತಾ ಇರುವಂಥದ್ದು ಸಿ ಇ ಟಿ ಅಭ್ಯರ್ಥಿಗಳಿಗೆ ಅರ್ಜಿ ಲಾಗಿನ್ಗೆ ಒ ಟಿ ಪಿ ಮೂಲಕ ವೆರಿಫಿಕೇಷನ್ ಮಾಡೋದು ಮತ್ತು ಎ ಐಯಿಂದ ಅವರ ಮುಖವನ್ನು ಗುರುತಿಸಲಿಕ್ಕೆ ನಾವು ಅವಕಾಶವನ್ನು ಮಾಡ್ತಾ ಇದ್ದೀವಿ, ಆ ಒಂದು ಪ್ರಕ್ರಿಯೆಯನ್ನು ಆರಂಭ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ವಿದ್ಯಾರ್ಥಿಗಳು ಈ ಬಗ್ಗೆ ಗಮನಿಸಿ ನೋಂದಣಿ ಮಾಡಿಕೊಳ್ಳುವುದು ಎಂದು ಕಡ್ಡಾಯವನ್ನು ಗೊಳಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಇನ್ನೊಂದು, ಆಧಾರ್ ಜೊತೆಗೆ ಲಿಂಕ್ ಆದಂಥ ಮೊಬೈಲ್ ಸಂಖ್ಯೆ ಬಳಸಿ ಅಂತ. ಸೊ ಈಗ ನಾವು ಆಧಾರ್ ಕಾರ್ಡಲ್ಲಿ ಯಾವ ಮೊಬೈಲ್ ಸಂಖ್ಯೆಯನ್ನು ಲಿಂಕ್ ಮಾಡಿರ್ತೀವಿ ಅದೇ ಮೊಬೈಲ್ ಸಂಖ್ಯೆಯನ್ನು ಇಲ್ಲಿ ಯೂಸ್ ಮಾಡಿ ಅಂತ ಹೇಳಿದ್ದಾರೆ. ಇಲ್ಲಿ ಅಭ್ಯರ್ಥಿಗಳು ಸಿ ಇ ಟಿಗೆ ಅರ್ಜಿ ಸಲ್ಲಿಕೆ ವೇಳೆ ಅಥವಾ ಸೀಟು ಆಯ್ಕೆ ಮಾಡಿಕೊಳ್ಳುವಾಗ ಆಧಾರ್ ಸಂಖ್ಯೆ ಇವರನ್ನು ಕೊಡಲೇಬೇಕು. ಕೂಡಲೇ ಅವರಿಗೆ ಆಧಾರ್ ಸಂಖ್ಯೆ ಜೊತೆಗೆ ಲಿಂಕ್ ಆದಂಥ ಮೊಬೈಲ್ ಸಂಖ್ಯೆ, ಆ ಒಂದು ಮೊಬೈಲ್ ಸಂಖ್ಯೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಹಾಕಿದ ಕೂಡಲೇ ಅರ್ಜಿ ಪರಿಶೀಲನೆ ಡೌನ್ಲೋಡ್ ನಂತರ ಮುಂದಿನ ಹಂತಕ್ಕೆ ನೀವು ಹೋಗಲು ಸಾಧ್ಯವಾಗುತ್ತದೆ. ಪರವಾಗಿಲ್ಲ, ಒಂದಷ್ಟು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾ ಇದ್ದಾರೆ. ಸೊ ಮುಂಚೆ ಎಲ್ಲ ಅಪ್ಲಿಕೇಶನ್ ಹಾಕಬೇಕಾದ್ರೆ ಇಂಥ ಎಕ್ಸಾಮ್ಸ್ಗೆ ಸೊ ಫಸ್ಟು ಒಂದೇ ಒಂದು ಒ ಟಿ ಪಿ ಬರೋದು, ಬಟ್ ಈಗ ಪ್ರತಿ ಸ್ಟೇಜಲ್ಲೂ ಕೂಡ ಒಂದಷ್ಟು ಒ ಟಿ ಪಿ ಜನರೇಟ್ ಮಾಡಲಿಕ್ಕೆ ಮಾಡ್ತಾ ಇದ್ದಾರೆ. ಅದು ಕೂಡ ವೆಲ್ ಆ್ಯಂಡ್ ಗುಡ್. ಕೆಲವೊಂದು ಇಶ್ಯೂಸನ್ನು ತಡೆಗಟ್ಟಲಿಕ್ಕೆ ಸೀಟ್ ಬ್ಲ್ಯಾಕಿಂಗ್ ದಂಧೆಗಳು ಏನು ನಡೀತಾ ಇದೆ ಅಥವಾ ಮತ್ತಿತರ ಬೇರೆ ರೀತಿಯ ಇಲ್ಲಿಗಲ್ ಏನಾಗುತ್ತೆ ಅವೆಲ್ಲವನ್ನು ತಡೀಲಿಕ್ಕೆ ಇವೆಲ್ಲ ಸಿಸ್ಟಮ್ಸನ್ನು ಕ್ರಮಗಳನ್ನು ತಗೊಳ್ತಾ ಇದ್ದಾರೆ. ನೆಕ್ಸ್ಟು ಈ ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಈಗ, ಸೊ ವಿವಿಧ ವೃತ್ತಿಪರ ಕೋರ್ಸ್ಗಳಿಗೆ ಸೇರಬಯಸುವ ಅಭ್ಯರ್ಥಿಗಳು ಸಿ ಇ ಟಿಗೆ ನೋಂದಣಿಯಾಗುವ ಆರಂಭದಿಂದ ಆಯ್ಕೆ ಮಾಡಿಕೊಂಡಂಥ ಕಾಲೇಜಿಗೆ ವರದಿಯಾಗುವವರೆಗೂ ಸಂಪೂರ್ಣ ಪ್ರಕ್ರಿಯೆಯು ದೃಢೀಕರಣದ ಮೇಲೆ ನಡೆಯುತ್ತಿದೆ ಅಂತ. ಅಂದರೆ ಅವರು ಈಗ I think various ಒಂದು ಪ್ರೊಫೆಷನಲಿ ಕೋರ್ಸ್ ಅಂತ ಏನಿರುತ್ತೆ ಈ ವೃತ್ತಿಪರ ಕೋರ್ಸ್ಗಳು, ಅಲ್ಲಿಗೆ ಯಾರೆಲ್ಲ ಜಾಯ್ನ್ ಆಗಬೇಕು ಅಂತ ಅನ್ಕೋತಾರೋ ಆ ಅಭ್ಯರ್ಥಿಗಳು ಸಿ ಇ ಟಿಗೆ ನೋಂದಣಿಯಾಗುವ ಆರಂಭದಿಂದ ಅವರು ಕಾಮನ್ ಎಂಟ್ರಾನ್ಸ್ ಟೆಸ್ಟಿಗೆ ರಿಜಿಸ್ಟ್ರೇಷನ್ ಮಾಡ್ಕೋತಾರೆ, ಅಲ್ಲಿಂದ ಹಿಡಿದು ಟಿಲ್ ಎಲ್ಲಿವರೆಗೆ ಸೊ ಆಯ್ಕೆ ಮಾಡಿಕೊಂಡಂಥ ಕಾಲೇಜಿಗೆ ವರದಿ ಮಾಡ್ಕೊಳ್ಳೋವರೆಗೂ ಕೂಡ ಇಲ್ಲಿ ಏನು ಸಿಸ್ಟಮ್ ಇದೆ ಅದರ ಇಡೀ ಸಂಪೂರ್ಣ ಪ್ರಕ್ರಿಯೆ ಅಂತಕ್ಕಂಥದ್ದು ದೃಢೀಕರಣದ ಮೇಲೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಪ್ರತಿ ಹಂತದಲ್ಲಿಯೂ ದೃಢೀಕರಣ ಮಾಡಲಾಗುತ್ತೆ. ಅದರಿಂದ ವಿದ್ಯಾರ್ಥಿಗಳು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆದಂಥ ಮೊಬೈಲ್ ಸಂಖ್ಯೆಯನ್ನೇ ಕಡ್ಡಾಯವಾಗಿ ನೀಡಬೇಕು ಅಂತ ಹೇಳಿದ್ದಾರೆ. ಸೊ ಮೊಬೈಲ್ ಸಂಖ್ಯೆ ಬದಲಾವಣೆ ಮಾಡುವಂತಿಲ್ಲ ಅಂತ ಈಗ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಅದನ್ನು ಕೂಡ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದಿಷ್ಟು ಈಗ ಯಾರೆಲ್ಲ ಸೊ ಹೊಸದಾಗಿ ಈ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನಡೆಸ್ತಕ್ಕಂಥ ಕೆಲವೊಂದು ವೃತ್ತಿಪರ ಕೋರ್ಸ್ಗಳಿಗೆ ಎಕ್ಸಾಮನ್ನು ಬರೀತಾರೋ ಅಥವಾ ಇಲ್ಲಿ ಪ್ರವೇಶ ಪಡ್ಕೊಳ್ಳಿಕ್ಕೆ ಇಚ್ಛೆಯನ್ನು ಪಡ್ತಾರೋ ಅವರಿಗೆ ಈ ಒಂದು ಹೊಸ ವ್ಯವಸ್ಥೆಯನ್ನು ಜಾರಿಗೆ ತಂದಿರೋದು K A K E A Aadhaar link registration ಅಂತ ನಿಮಗೆ ಶಾರ್ಟ್ ಶಾರ್ಟಲ್ಲಿ ಹೇಳಬೇಕು ಅಂದರೆ ಅದನ್ನು. ಸೊ ಎಲ್ಲವೂ ಸರಿ ಇದೆ, ಒಂದಷ್ಟು ಇಶ್ಯೂಸ್ಗಳು ಆಗದಿರಲಿ ಅಂತಕ್ಕಂಥದ್ದನ್ನು ತಡೆಗಟ್ಟಲಿಕ್ಕೆ ಇವೆಲ್ಲವನ್ನು ಮಾಡ್ತಾ ಇದ್ದಾರೆ. ಸೊ ಧನ್ಯವಾದ, ಒಂದಷ್ಟು ಮಾಹಿತಿ ನಿಮಗೆ ಸಿಕ್ಕಿದೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.